ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಸ್ವಾಮಿ ಅಯ್ಯಪ್ಪನ ಪ್ರಸಾದನ ಮಾಡ್ತಾ ಇದ್ದೀನಿ. ಬನ್ನಿ ಯಾವ ಥರ ಮಾಡೋದು ಸ್ವಾಮಿ ಅಯ್ಯಪ್ಪನ ಪ್ರಸಾದ ಅಂತ ನೋಡೋಣ. ಇವಾಗ ನೋಡಿ, ನಾನು ಒಂದು ಕಡಾಯಿಗೆ ತುಪ್ಪವನ್ನು ಹಾಕ್ತಾಯಿದ್ದೀನಿ. ಇವಾಗ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಒಣ ಕೊಬ್ಬರಿನ ಚೆನ್ನಾಗಿ ಇದನ್ನು ತುಪ್ಪದಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಫ್ರೈ ಆಗಿದೆ ನೋಡಿ, ತೆಗಿತಾ ಇದ್ದೀನಿ. ಸ್ವಾಮಿ ಅಯ್ಯಪ್ಪಗೆ ತುಂಬಾ ಶ್ರೇಷ್ಠವಾದಂಥ ಪ್ರಸಾದ ಇದು. ಇವಾಗ ಗೋಡಂಬಿನ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಬೇಕಂದರೆ ನೀವು ಒಣ ದ್ರಾಕ್ಷಿನೂ ಆ್ಯಡ್ ಮಾಡ್ಕೋಬೋದು. ನಾನು ಎರಡೇ ಹಾಕ್ತಿರೋದು, ಒಣ ಕೊಬ್ಬರಿ ಮತ್ತು ಗೋಡಂಬಿನ ಹಾಕ್ತಿರೋದು. ಇವಾಗ ಫ್ರೈ ಆಗಿದೆ, ತೆಗಿತಾ ಇದ್ದೀನಿ ನೋಡಿ. ಇವಾಗ ನಾನು ಅದೇ ಕಡಾಯಿಗೆ ನಾನು ಒಂದು ಬೌಲ್ ಜೀರಾ ರೈಸನ್ನ ತೊಗೊಂಡಿದ್ದೀನಿ. ಅಂದರೆ ಸ್ವಾಮಿ ಅಯ್ಯಪ್ಪನ ಪ್ರಸಾದ ಮಾಡಬೇಕು ಅಂದರೆ ಕುಚ್ಚಲಕ್ಕಿ ತೊಗೊಂಡು ಮಾಡ್ತಾರೆ, ಕೆಂಪು ಅಕ್ಕಿನ. ನಾನು ಕುಚ್ಚಲಕ್ಕಿ ತೊಗೊಂಡಿಲ್ಲ, ಜೀರಾ ರೈಸಲ್ಲೇ ಮಾಡ್ತಾ ಇರೋದು. ಅದರಲ್ಲೂ ತುಂಬ ಚೆನ್ನಾಗಾಗುತ್ತೆ. ನೀವು ಬೇಕಂದರೆ ಕುಚ್ಚಲಕ್ಕಿ ಒಳಗೇ ಮಾಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ಇದನ್ನು ಚೆನ್ನಾಗಿ ತುಪ್ಪದಲ್ಲೇ ಹುರ್ಕೋಬೇಕು. ಇದನ್ನು ಒಂದೆರಡರಿಂದ ಮೂರು ನಿಮಿಷ ಚೆನ್ನಾಗಿ ಈ ಥರ ಹುರ್ಕೊಳ್ಳಿ. ಹುರಿದಾದ ನಂತರ ಇವಾಗ ನೋಡಿ, ನಾನು ಒಂದು ಕಪ್ ಅಕ್ಕಿನ ತೊಗೊಂಡಿದ್ದೀನಿ. ಇವಾಗ ಅದೇ ಕಪ್ಪಿಂದ ಮೂರು ಕಪ್ ನೀರನ್ನು ಹಾಕ್ತಾಯಿದ್ದೀನಿ. ಒಂದು ಕಪ್ಪು ನೀರು ಕಡಿಮೆನೇ ಹಾಕಬೇಕು. ಇವಾಗ ಮೂರು ಕಪ್ ನೀರನ್ನು ಹಾಕ್ತಾಯಿದ್ದೀನಿ ನೋಡಿ. ಒಂದು ಕಪ್ ಅಕ್ಕಿಗೆ ಮೂರು ಕಪ್ ನೀರನ್ನು ಹಾಕ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಇದು ತುಂಬ ಮೆತ್ತಗೆ ಕುದಿಬೇಕು ಅಂತ ಇಲ್ಲ, ಪ್ರಸಾದ ಅಲ್ವಾ ಇದು ಮಾಡ್ತಾ ಇರೋದು, ತುಂಬ ಕುದಿಯೋದು ಕುದಿಸೋದೇನು ಬೇಡ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಮುಚ್ಚಳ ಮುಚ್ಚಿ ಇವಾಗ ಇಡ್ತಾ ಇದ್ದೇನೆ ನೋಡಿ. ಒಂದು ಐದರಿಂದ ಆರು ನಿಮಿಷ ಇಡ್ತಾ ಇದ್ದೀನಿ. ಇವಾಗ ಇಷ್ಟ ಆಗಿದೆ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಇನ್ನೂ ಅದು ಬೆಂದಿಲ್ಲ. ಇವಾಗ ಇವಾಗ ನಾನು ಒಂದು ಕಪ್ಪು ಅಕ್ಕಿಗೆ ಒಂದೂವರೆ ಕಪ್ಪು ಬೆಲ್ಲನ ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಎರಡು ಕಪ್ ಬೆಲ್ಲನ ಆ್ಯಡ್ ಮಾಡ್ಕೋಬೋದು, ಸ್ವೀಟ್ ಬೇಕು ಅನ್ನೋರು. ನಾನು ಒಂದೂವರ್ಧ ಕಪ್ಪು ಬೆಲ್ಲನ ಹಾಕಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಮತ್ತೆ ಇದನ್ನು ಬೇಯಿಸ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಬೇಕಂದರೆ ಬೆಲ್ಲ ಕರಗಿಸಿ ನೀರನ್ನು ಹಾಕ್ಕೋಬೋದು. ನಾನು ಡೈರೆಕ್ಟಾಗಿ ಬೆಲ್ಲನೇ ಹಾಕ್ತಾಯಿದ್ದೀನಿ. ಇವಾಗ ನಾವು ನೀರನ್ನು ಕುದಿಸಿ, ಬೆಲ್ಲನ ಕುದಿಸಿ ನೀರು ಹಾಕೋದ್ರಿಂದ ತುಂಬ ಮೆತ್ತಗಾಗ್ಬಿಡುತ್ತೆ ಪ್ರಸಾದ. ಹಾಗಾಗಿ ನಾನು ಡೈರೆಕ್ಟಾಗಿ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಕರಗಿ ಮತ್ತೊಂದು ಸ್ವಲ್ಪ ಅದು ತೆಳ್ಳಗಾಗುತ್ತೆ, ಅದಕ್ಕೋಸ್ಕರ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಇಡ್ತಾಯಿದ್ದೀನಿ ನೋಡಿ.
ಇವಾಗ ಮತ್ತೆ ತೆಳ್ಳಗಾಗಿ ಮತ್ತೊಂದು ಸ್ವಲ್ಪ ಬೇಯುತ್ತೆ ಅಕ್ಕಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ ನೋಡಿ. ನನಗೆ ತುಂಬ ಇಷ್ಟ ಸ್ವಾಮಿ ಅಯ್ಯಪ್ಪನ ಪ್ರಸಾದ ಅಂದರೆ. ಇವಾಗ ನೋಡಿ ಕರೆಕ್ಟಾಗಿ ಮಿಕ್ಸ್ ಮಾಡಿ ಮತ್ತೆ ಒಂದು ನಾಲ್ಕರಿಂದ ಐದು ನಿಮಿಷ ಮುಚ್ಚಿಡ್ತಾ ಇದ್ದೀನಿ ನೋಡಿ. ಇವಾಗ ಕರೆಕ್ಟಾಗಿ ಆಗಿರುತ್ತೆ ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಹುರಿದಿರುವಂತಹ ಒಣ ಕೊಬ್ಬರಿ ಮತ್ತು ಗೋಡಂಬಿನ ಹಾಕ್ತಾಯಿದ್ದೀನಿ. ಏಲಕ್ಕಿ ಪೌಡರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಪ್ರಸಾದ ರೆಡಿಯಾಗಿರುತ್ತೆ. ಇದು ತುಂಬ ಮೆತ್ತಗೆ ಮಾಡಬಾರ್ದು ಇದನ್ನು ಪ್ರಸಾದ, ಈ ಥರ ಉದುರು ಉದುರಾಗೆ ಇರಬೇಕು, ಚೆನ್ನಾಗಾಗುತ್ತೆ ನೋಡಿ. ಈ ರೀತಿ ಇದೇ ರೀತಿ ಅವಲಕ್ಕಿಯಲ್ಲೂ ಪ್ರಸಾದನ ಮಾಡ್ತಾರೆ ಸ್ವಾಮಿ ಅಪ್ಪನ ಪ್ರಸಾದನ. ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಆಯಿತು. ಇವಾಗ ಒಂದೆರಡು ನಿಮಿಷ ಹಾಗೆ ಮುಚ್ಚಳ ಮುಚ್ಚಿ ಇಡ್ತಾ ಇದ್ದೀನಿ, ಕರೆಕ್ಟಾಗಿ ಅದು ಮಿಕ್ಸ್ ಆಗಲಿ ಅಂತ. ಗೋಡಂಬಿ ಮತ್ತು ಒಣ ಕೊಬ್ಬರಿ ಹಾಕಿದ ಮೇಲೆ ಒಂದೆರಡು ನಿಮಿಷ ಮುಚ್ಚಿಟ್ಬಿಟ್ರೆ ಆಯಿತು, ಕರೆಕ್ಟಾಗಿ ಆಗಿರುತ್ತೆ. ಜಸ್ಟ್ ಎರಡು ನಿಮಿಷ ಅಷ್ಟೇ ಮುಚ್ಚಿಟ್ಟಿದ್ದೀನಿ ನೋಡಿ. ಈ ಥರ ಇರಬೇಕದು, ಉದುರು ಉದುರಾಗಿ, ತುಂಬ ಮೆತ್ತಗಿರಬಾರ್ದು ನೋಡಿ. ನೋಡಿದರೆ ಅಕ್ಕಿ ಥರನೇ ಕಾಣಿಸ್ತಾ ಇದೆ, ತುಂಬ ಬೇಯಿಸಬಾರ್ದು ಇದೆ, ಬೇಯಿಸಬಾರ್ದು ನೋಡಿ. ಈ ಥರ ಉದುರು ಉದುರಾಗಿ ಇರಬೇಕು, ನೋಡಿದರೆ ಅಕ್ಕಿ ಥರನೇ ಇರಬೇಕಿದು. ಇವಾಗ ಸ್ವಾಮಿ ಅಪ್ಪನ ಪ್ರಸಾದ ರೆಡಿಯಾಗಿದೆ ನೋಡಿ. ಇದೇ ಥರ ಅವಲಕ್ಕಿಯಲ್ಲೂ ಮಾಡ್ಕೋಬೋದು, ಅಕ್ಕಿಲಿ ತುಂಬ ಚೆನ್ನಾಗಾಗುತ್ತೆ. ಈ ಥರ ಮಾಡಿ ಸ್ವಾಮಿ ಅಪ್ಪಗೆ ಶ್ರೇಷ್ಠವಾದಂತಹ ಪ್ರಸಾದ ರೆಡಿಯಾಗಿದೆ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇದೇ ಮೊದಲ ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿ ಒಂದಿಗೆ. Thank you for watching.